ಗದಗ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಸ್ವತ್ತಿನ ಅಪರಾಧ, ಮೋಸ, ವಂಚನೆ ಹಾಗೂ ಇತರೆ ಒಟ್ಟು ಅರವತ್ತೊಂದು ಪ್ರಕರಣಗಳಲ್ಲಿ ತೊಂಬತ್ತೈದು ಆರೋಪಿಯನ್ನು ದಸ್ತಗಿರಿ ಮಾಡಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಅರವತ್ಮೂರು ಸಾವಿರದ ಐನೂರ ಮೂವತ್ತೈದು ರೂಪಾಯಿಗಳ ಮೊತ್ತದ ಬಂಗಾರ, ಬೆಳ್ಳಿ ಆಭರಣಗಳು, ನಗದು ಹಣ ಸೇರಿದಂತೆ ಇತರೆ ವಸ್ತುಗಳು ಹಾಗೂ ಕಳ್ಳತನವಾದ ಮೂವತ್ತೇಳು ವಾಹನಗಳು ಮತ್ತು ಇನ್ನೂರ ಎಪ್ಪತ್ತೇಳು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಫಿರ್ಯಾದಿದಾರರಿಗೆ ಮರಳಿಸೋ ಮೂಲಕ ಜನರ ಮೆಚ್ಚುಗೆಗೆ ಗದಗ ಜಿಲ್ಲಾ ಪೊಲೀಸರು ಪಾತ್ರರಾಗಿದ್ದಾರೆ. ಕರ್ತವ್ಯದಲ್ಲಿ ಶ್ರಮಿಸಿದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿರವರ ಕಾರ್ಯಕ್ಷಮತೆಯನ್ನು ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕ ರೋಹನ್ ಜಗದೀಶ್ ಅವರು ಶ್ಲಾಘಿಸಿದ್ದಾರೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹುಗಾರ, ಗದಗ.
ನಮ್ಮ ಜಿಲ್ಲಾದ್ಯಂತ ಆರ್ಗನೈಸ್ ಕ್ರೈಮ್ ಸ್ಟ್ಯಾಟಿಸ್ಟಿಕ್ಸ್ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಕಳೆದ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ನಮ್ಮ ಜಿಲ್ಲಾದ್ಯಂತ ಐವತ್ತೇಳು ಕೇಸ್ ಮಟ್ಕ ವಿರುದ್ಧ ಮಾಡಿದ್ದೀವಿ. ಗ್ಯಾಂಬ್ಲಿಂಗ್ ಅಂದರೆ ಇಸ್ಪೀಟ್ ಮೇಲೆ ಇಪ್ಪತ್ತೊಂಬತ್ತು ಕೇಸ್ ಮಾಡಿದ್ದೀವಿ. ಅಕ್ರಮ ಮದ್ಯ ಮಾರಾಟ ನೂರ ಹನ್ನೆರಡು ಕೇಸ್ ಮಾಡಿದ್ದೀವಿ. ಎನ್ ಡಿ ಪಿ ಎಸ್ ಅಲ್ಲಿ ಎರಡು ಕೇಸ್ ಮಾಡಿದ್ದೀವಿ. ಅಕ್ರಮ ಅಕ್ಕಿ ಇಂಥ ವಿಚಾರದಲ್ಲಿ ಎರಡು ಕೇಸ್ ಮಾಡಿದ್ದೀವಿ. ಮತ್ತು ಸಂಶಯ ಇರೋ ವ್ಯಕ್ತಿಗಳು ನೈಂಟಿ ಸಿಕ್ಸ್ ನೈಂಟಿ ಏಯ್ಟಲ್ಲಿ ಎಂಟು ಕೇಸ್ ಮಾಡಿದ್ದೀವಿ. ಮತ್ತು ಮರಳಲ್ಲಿ ಏಳು ಕೇಸ್ ಮಾಡಿದ್ದೀವಿ. ಒಟ್ಟು ಕಳೆದ ಒಂದು ತಿಂಗಳಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಇನ್ನೂರ ಹದಿನೇಳು ಕೇಸ್ ಮಾಡಿದ್ದೀವಿ. ಈ ಲೆಕ್ಕ ನೋಡಿದರೆ ನಾವು ಪ್ರತಿಯೊಂದು ದಿವಸ ಈ ಅಕ್ರಮ ಚಟುವಟಿಕೆ ಮೇಲೆ ಆಲ್ಮೋಸ್ಟ್ ಎಂಟರಿಂದ ಒಂಬತ್ತು ಕೇಸ್ ಮಾಡ್ತಿದ್ದೀವಿ. ನಾವು ಸತತ ಪ್ರಯತ್ನ ಪಡ್ತಿದ್ದೀವಿ ಈ ಯಾವುದು ಅಕ್ರಮ ಚಟುವಟಿಕೆನ ನಿಯಂತ್ರಣ ಮಾಡಲಿಕ್ಕೆ. ಮುಂದಿನ ದಿನಗಳು ಸಹ ತಮ್ಮೆಲ್ಲ ಸಹಕಾರದಿಂದ ಇದನ್ನು ಇನ್ನೂ ಹೆಚ್ಚು ಕೇಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.